ಹರಿಕೃಷ್ಣ, ಶುಭ ದಿನ ಎಲ್ರಿಗೂ. ಹೇಗಿದ್ದೀರಲ್ಲ? ತುಂಬ ದಿನ ಆಯಿತು ವ್ಲಾಗ್ ಮಾಡಿದೆ. ಆ್ಯಕ್ಚುಲಿ ತಿಂಡಿ ತಿಂತಾ ಇದ್ದೀನಿ ಆಯಿತಾ. ಅದಕ್ಕೆ ಇವತ್ತು ನಿನ್ನೆ ಎಲ್ಲ ಫಂಕ್ಷನ್ ಇತ್ತು. ನಿನ್ನೆ ಮೆಹಂದಿ ಫಂಕ್ಷನ್ ಎಲ್ಲ ಹೋಗಿದ್ವಿ. ಇಲ್ಲಿ ಹತ್ತಿರದಲ್ಲಿ ನೇಬರ್ಸ್ ಅವ್ರದ್ದು ಒಂದು ಮದುವೆ. ನಿನ್ನೆ ಮೆಹಂದಿ, ಇವತ್ತು ಮದುವೆ. ನಿನ್ನೆಲ್ಲ ವ್ಲಾಗ್ ಮಾಡಿರಲಿಲ್ಲ. ಹಾಗೆ ಮೊನ್ನೆ ಸುಬ್ರಹ್ಮಣ್ಯಕ್ಕೆಲ್ಲ ಹೋಗಿ ಬಂದ್ವಿ. ಅಲ್ಲಿದ್ದು ವೀಡಿಯೋ ಎಲ್ಲ ಏನು ಮಾಡಿಲ್ಲ ನಾನು, ವ್ಲಾಗ್ ಮಾಡಿರಲಿಲ್ಲ. ಹಾಗೆ ಇವತ್ತು ವ್ಲಾಗ್ ಮಾಡುವ ಅಂತ ಆಯಿತು, ಹಾಗಾಗಿ ಮಾಡ್ತಿದ್ದೇನೆ. ನಮ್ಮ ಚಂಪು ನೋಡಿ ನೋಡ್ತಾ ಉಂಟು. ಆಲ್ರೆಡಿ ಲೇಟ್ ಆಗ್ತಾ ಬಂತು. 11:30ಗೆ ಹೋಗುವ ಅಂತ ಹೇಳಿದ್ದಾರೆ. ಬಸ್ ಕೂಡ ಉಂಟು, ಬಟ್ ನಾವು ಕಾರಲ್ಲಿ ಹೋಗ್ತೇವೆ. ನಾನು, ಯೋಗಿತಕ್ಕ, ವನಜಕ್ಕ ಎಲ್ಲ, ವಿಜಯಕ್ಕ ಕೂಡ ಬರ್ತಾರಂತೆ. ಸೊ ಹಾಗಾಗಿ ಬೇಗ ಬೇಗ ಹೊರಡುವ. ಇವತ್ತು ಕೃಷ್ಣ ಇದ್ದಾನೆ, ಹನಿ ಸ್ಕೂಲ್ಗೆ ಹೋಗಿದ್ದಾಳೆ. ಕೃಷ್ಣನಿಗೆ ಅಂದರೆ ಅವರಿಗೆ ಇದು ಸ್ಕೂಲ್ ಡೇ 15ಗೆ, ಹಾಗಾಗಿ ಸ್ಕೂಲಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಪಾಠ ಎಲ್ಲ ಏನಿಲ್ಲ ಅಷ್ಟು. ಹಾಗಾಗಿ ನಾನು ಬರ್ತೇನೆ ಅಂತ ಹೇಳಿದೆ ಮದುವೆಗೆ. ಮತ್ತೆ ರಜೆ ಹಾಕಿಸಿದ್ದೆ ನಾನು. ಹನಿ ಹೋಗಿದ್ದಾಳೆ. ಓಕೆ ಗೈಸ್, ಬೇಗ ತಿಂಡಿ ತಿಂದು ಹೊರಟು ಮದುವೆಗೆ ಹೋಗಿ ಬರುವ. ಮತ್ತೆ ಸಿಗ್ತೇನೆ ಸಂಜೆ.
ಇನ್ಮೇಲೇನು ಮದುವೆ ಫಂಕ್ಷನ್ ಅದು ಇದು ಅಂತ ಶುರು ಆಗ್ತಾನೆ ಇರುತ್ತೆ. ನನಗೆ ಎಲ್ಲಿಗಾದರೂ ಹೋಗೋದಂದರೆ, ಅಂದರೆ ಮದುವೆಗೆಲ್ಲ ಹೋಗೋದಾದರೆ ಸ್ಯಾರಿನೇ ಉಡ್ತೀವಿ ಆಲ್ಮೋಸ್ಟು. ಒಂದು ಕಿರಿಕಿರಿ ಅಂದರೆ ಎಲ್ಲ ರೆಡಿ ಮಾಡಿ ಇಡಬೇಕಲ್ಲ, ಆ ಥರ. ಇದು ಆ್ಯಕ್ಚುಲಿ ನಾನು ವೆಬ್ಸೈಟಲ್ಲಿ ತಗೊಂಡಿದ್ದು, ಇನ್ಸ್ಟಾಗ್ರಾಮಲ್ಲಿ. ಅವರು ನಮ್ಮ ಮಂಗಳೂರಿನವರೇ, ಆದರೆ ಬೆಂಗಳೂರಲ್ಲಿ ಇರೋದು. ಅಲ್ಲಿಂದ ಸ್ಯಾರಿನೆಲ್ಲ ಸೇಲ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಇದು ಕಲರ್ ಕೂಡ, ನಂಗೆ ತುಂಬಾ ಇಷ್ಟ ಆಗಿತ್ತು. ಇವರ ಇನ್ಸ್ಟಾಗ್ರಾಮ್ ಪೇಜ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ. ಅಂತೂ ಇಂತೂ ಎಲ್ಲ ರೆಡಿಯಾಗಿ ಮದುವೆಗೆ ಹೊರಟ್ವಿ. ಈ ಸ್ಯಾರಿ ಉಂಟಲ್ಲ, ನಂಗೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಓಕೆ, ನಾನು, ವನಜಕ್ಕ, ಯೋಗಿತಕ್ಕ, ವಿಜಯಕ್ಕ ಎಲ್ಲ ಕಾರಲ್ಲೇ ಹೋಗಿದ್ದು ನಾವು. ಅಂದರೆ ಅವ್ರ ಬಸ್ ಕೂಡ ಇತ್ತು, ಬಸ್ಸಲ್ಲಿ ಹೋಗಲಿಲ್ಲ, ನಾವು ಕಾರಲ್ಲಿ ಹೋಗಿದ್ವಿ. ಇವಾಗ ನಮ್ಮ ಊರಿನ ಹುಡುಗರೆಲ್ಲ ಒಂದು ಗ್ರೂಪ್ ಫೋಟೋ ತಗೊಳ್ತಾ ಇದ್ದಾರೆ. ಫಸ್ಟಿಗೆ ಅವ್ರದ್ದೇ ಫೋಟೋ, ಅದಾದಮೇಲೆ ಇನ್ನು ನಾವು ಹೋಗಬೇಕು. ಮದುವೆ ನಡೀತಿರೋದು ವಿಟ್ಲದಲ್ಲಿ. ಇವ್ರು ನಮ್ಮ ನೇಬರ್ಸ್, ನಮ್ಮ ಮನೆಯಿಂದ ಒಂದು 5 ಮಿನಿಟ್ಸು ಇಲ್ಲ. ನಾನು ಕೃಷ್ಣನೆಲ್ಲ ಕರ್ಕೊಂಡು ಬರುವಾಗ ನೀವು ನೋಡಿರ್ಬೋದು ಇವರ ಮನೆ. ಸೊ ಇನ್ನು ಮದುವೆ ಎಲ್ಲ ಮುಗಿಸಿ ಮನೆಗೆ ಹೊರಡಬೇಕು. ಮತ್ತು ಸಂಜೆ ಡಿನ್ನರ್ ಕೂಡ ಇದೆ. ಸೊ ಸ್ವಲ್ಪ ಸ್ವಲ್ಪ ವ್ಲಾಗ್ ಮಾಡ್ತೀನಿ ಅಷ್ಟೇ.
ಮದುವೆಯಿಂದ ಬಂದು ಈಗ ಡಿನ್ನರ್ಗೆ ಹೊರಟಿದ್ದೇವೆ. ನಮಗೆ ಇದೇ ಕೆಲಸ. ನನ್ನ ಮಗಳಿಗೆ ಕಾಲು ನೋವು ಗೈಸ್. ನಾಡ್ದು ನವೆಂಬರ್ 18ಕ್ಕೆ, 15ಕ್ಕೆ ಅವರ ಸ್ಕೂಲಿನಲ್ಲಿ ಅಂತ ಸ್ಕೂಲ್ ಡೇ. ಸೊ ಬಟ್ಟೆ ಮಡಿಚ್ಲಿಕ್ಕೆ ಇಷ್ಟುಂಟು, ಹಾಗಾಗಿ ಡ್ಯಾನ್ಸ್ ಪ್ರಾಕ್ಟೀಸ್ ಅಂತ. ಆ ಪ್ರಾಕ್ಟೀಸ್ ಮಾಡಿ ಫುಲ್ ಇಲ್ಲಿ ಫೋಟೋ ಹಾಕ್ತೇನೆ ನೋಡಿ. ಕೆಂಪು ಕೆಂಪಾಗಿತ್ತು, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಅಷ್ಟು ಸೆನ್ಸಿಟಿವ್ ಸ್ಕಿನ್ ಅವ್ರದ್ದು. ಮತ್ತೆ ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ದಾಯ್ತಾ, ನಿಮ್ಮ ಮನೆಯಲ್ಲಿ ಬಟ್ಟೆ ಜಾಸ್ತಿ ಕಾಣ್ತದೆ ಸ್ವಲ್ಪ ನೋಡಿ ಅಂತ. ಅದು ಎಂತ ಮಾಡ್ಲಿಕ್ಕೆ ಸಹ ಆಗುದಿಲ್ಲ, ಬೇರೆ ಜಾಗ ಇಲ್ಲ. ಇನ್ನು ಸ್ವಲ್ಪ ಟೈಮ್, ಒಂದು ಸ್ವಲ್ಪ ಟೈಮ್ ಇನ್ನಷ್ಟೇ, ಆಮೇಲೆಲ್ಲ ಸರಿ ಆಗ್ತದೆ.
ಇಲ್ಲಿ ಹಾಕ್ಬೇಕಷ್ಟೇ. ಅಂದ್ರೆ ಇಲ್ಲಿ ಕಬೋರ್ಡ್ ಎಲ್ಲ ಏನಿಲ್ಲ, ಇದು ಹಳೆ ಮನೆ ಅಲ್ವಾ. ಒಂದು ಆಲ್ರೆಡಿ ಒಂದು ಗಾಡ್ರೇಜ್, ಎರಡು ಗಾಡ್ರೇಜ್ ಉಂಟು. ಇದರಲ್ಲಿ ಫುಲ್ ಬೆಡ್ಶೀಟ್ ಉಂಟು, ಇನ್ನೊಂದರಲ್ಲಿ ಫುಲ್ ಬಟ್ಟೆ ಉಂಟು. ಇದೆಲ್ಲ ನಮ್ದು ಡೈಲಿ ಯೂಸ್ ಬಟ್ಟೆ. ಅದು ಹಳೆ ಮನೆಯಲ್ಲಿ ಆಗಿ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. <laughs> ಒಂದು ಸ್ವಲ್ಪ ಟೈಮ್ ಕೊಡಿ, ಆಮೇಲೆ ಎಲ್ಲ ಸರಿ ಮಾಡುವ, ಆಯ್ತಾ? ಓಕೆ, ಇವಾಗ ಹೊರಟಿದ್ದೇವೆ. ಸೌಂಡ್ ಕೇಳ್ತದೆ ಎಲ್ಲ ಗೊತ್ತಿಲ್ಲ. ಫ್ಯಾನ್ ಎರಡು ಕೂಡ ಹಾಕಿದ್ಲು. 8 ಗಂಟೆಗೆ ಹೋಗುವ ಅಂತ ಹೇಳಿದ್ದೇವೆ. ಈಗ ತಕ್ಕ ಮನೆ ತಕ್ಕ ಇನ್ನು ಕಡೆ ಒಬ್ರು ಬರ್ಲಿಲ್ಲ, ನಂದು ಹೊರಟಾಯ್ತು. ಒಬ್ಬ ಬಂದು ಸ್ವಲ್ಪ ಕೆಲಸ ಎಲ್ಲ ಇತ್ತು. ಹಾಗೆ ಅತ್ತೆ ಕೂಡ ಬಂದಿದ್ದಾರೆ. ಅತ್ತೆ ಅತ್ತಿಗೆ ಮನೆಯಲ್ಲಿ ಇದ್ದಾರಲ್ವಾ ಇವತ್ತು. ಇವರು ನಾವು ಬಸ್ಸಲ್ಲಿ ಬಂದ್ವಿ ಬರುವಾಗ ಮದುವೆದು. ಕೃಷ್ಣ ಮತ್ತೆ ಇವರು ಹೋಗಿ ಅತ್ತೆ ಕರ್ಕೊಂಡು ಬಂದ್ರು. ತುಂಬಾ ದಿನ ಆದ್ಮೇಲೆ ಅತ್ತೆ ಮನೆಗೆ ಬಂದಿದ್ದಾರೆ. ಬನ್ನಿ.
ಅಲ್ಲಿಗೆ ನನ್ನ ಮೈದುನನ ಹೆಂಡತಿ ಮತ್ತು ಮಗು ಕೂಡ ಬಂದಿದ್ದರು. ನೀವು ಈ ಒಂದು ಮಗು ತೊಟ್ಲಿದ್ದು ನೋಡಿರ್ತೀರ, ಆವಾಗ ಅಷ್ಟು ಗೊತ್ತಾಗ್ತಿರ್ಲಿಲ್ಲ, ಸಣ್ಣ ಇದ್ದಲ್ಲ. ಈಗ ಸ್ವಲ್ಪ ದೊಡ್ಡವನಾಗಿದ್ದಾನೆ, ಎಷ್ಟು ಕ್ಯೂಟ್ ಇದ್ದಾನೆ ನೋಡಿ ನಮ್ಮ ಮುದ್ದು ಪಾಪು.
ಹಾಯ್ ಮಗಳೇ, ಹಾಯ್ ಹಾಯ್ ಮಗಳೇ, ಹಾಯ್. ಬಂಗಾರು, ಓ ಬಂಗಾರು, ಹಾಯ್ ಮನ್ಪ್ಲೆ, ಹಾಯ್ ಮನ್ಪ್ಲೆ, ಹಾಯ್ ಹಾಯ್.
ಮದುವೆಗೆಲ್ಲ ಬರದಿದ್ದವರು ಡಿನ್ನರ್ಗೆಲ್ಲ ಬಂದಿದ್ದರು. ಎಲ್ಲರೂ ವಿಶ್ ಮಾಡಿ ಊಟ ಮಾಡಿ ಹೋಗಿದ್ರು. ನಾಳೆ ಎಲ್ಲಿಗೆ ಹೋಗಲಿಕ್ಕೆ ಅಂತ ಗೊತ್ತಿಲ್ಲ, ಆದರೆ ದೇವಸ್ಥಾನಕ್ಕೆ ಹೋಗಬೇಕಂತ ನಾನು ಗೊತ್ತಿಲ್ಲ, ನೋಡಬೇಕು ಅಂತ. ಓಕೆ, ಇನ್ನು ನಾಳೆ ವ್ಲಾಗ್ ನಾನು ಕಂಟಿನ್ಯೂ ಮಾಡ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಾಳೆ ವ್ಲಾಗನ್ನ ಇದೇ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಶುಭರಾತ್ರಿ. ನೆಕ್ಸ್ಟ್ ಡೇ ಅಕ್ಕನವರ ಜೊತೆ ನಾನು ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಪುತ್ತೂರು ಉಪ್ಪಿನಂಗಡಿ ಎಲ್ಲ ಹೋಗಿ ಬರುವ ಅಂತ ಹೊರಟಿದ್ರು. ಹಾಗಾಗಿ ನಾನು ಕೂಡ ಹೋಗದೆ ತುಂಬ ಟೈಮ್ ಆಯ್ತಲ್ಲ, ಹಾಗಾಗಿ ಹೋಗಿ ಬರುವ ಅಂತ ಆಯಿತು ದೇವಸ್ಥಾನಕ್ಕೆ. ನಾನೇನಾದರೂ ಹೋಗುದಿದ್ರೆ ಕಡೇಶ್ವಾಲಕ್ಕೆ ಮಾತ್ರ, ಮತ್ತೆ ಎಲ್ಲೂ ಹೋಗೋದಿಲ್ಲ. ಹಾಗಾಗಿ ನಾನು ಕೂಡ ಅವರ ಜೊತೆ ಹೊರಟೆ. ಬೆಳಿಗ್ಗೆ ಬೇಗ ಎಲ್ಲ ಕೆಲಸ ಮುಗಿಸಿ ಹೊರಟಿದ್ದು. ಮತ್ತೆಂತ ಗೊತ್ತಾ, ಇದೊಂದು ಬ್ಲೌಸ್ ನಂದು ಎಲ್ಲ ಸ್ಯಾರಿಗೂ ಮ್ಯಾಚಿಂಗ್ ಆಗುತ್ತೆ. ನನಗೆ ಇಷ್ಟ ಕೂಡ ಈ ಬ್ಲೌಸ್ ಕಲರ್ ಕೂಡ ನಂಗೆ ತುಂಬಾ ಇಷ್ಟ, ಫೇವ್ರೆಟ್ ಕಲರ್ ಇದು. ಮೊದಲಿಗೆ ನಾವು ಹೋಗಿದ್ದು ಪುತ್ತೂರಿಗೆ, ಪುತ್ತೂರು ದೇವಸ್ಥಾನಕ್ಕೆ ಹೋಗಿ ಮತ್ತು ಅಲ್ಲಿಂದ ಉಪ್ಪಿನಂಗಡಿಗೆ ಹೋಗಿ, ಹಾಗೆ ಇವತ್ತು ಕಡೇಶ್ವಾಲ್ಯದಲ್ಲಿ ಕೂಡ ಪೂಜೆ ಎಲ್ಲ ಉಂಟು, ಅಲ್ಲಿಗೆ ಸಹ ಹೋಗ್ಲಿಕ್ಕೆ ಉಂಟು. ಪುತ್ತೂರು ದೇವಸ್ಥಾನಕ್ಕೆ ನಾನು ಹೋಗೋದೇ ತುಂಬ ಅಂದರೆ ತುಂಬ ಟೈಮ್ ಆಯಿತು. ಆಫ್ಟರ್ ಲಾಂಗ್ ಟೈಮ್ ಆದಮೇಲೆ ಬರ್ತಾ ಇರೋದು ನಾನು ದೇವಸ್ಥಾನಕ್ಕೆ ಪುತ್ತೂರಲ್ಲಿ.
ನಮ್ದು ಒಂದು ಕಡೆದು ಟೆಂಪಲ್ ರನ್ ಆಯಿತು. ಇನ್ನು ಉಪ್ಪಿನಂಗಡಿಗೆ ಹೋಗಿ ಅಲ್ಲಿಂದ ಮತ್ತೆ ಕಡಿಸುವಲ್ಲಿಕ್ಕೆ ಹೋಗ್ಲಿಕ್ಕೆ.
ಎಂತ ಬಿಸಿಲು ಗೈಸ್, ಬಿಸಿಲು.
ಅಲ್ಲಿಂದ ಸೀದಾ ನಾವು ಉಪ್ಪಿನಂಗಡಿ ರಾಘವೇಂದ್ರ ಮಠಕ್ಕೆ ಬಂದ್ವಿ. ನಾನು ಅವತ್ತೊಂದು ಸಲ ನಾನು ವನಜಕ್ಕ ಎಲ್ಲ ಬಂದಿದ್ವಿ ರಾಘವೇಂದ್ರ ಮಠಕ್ಕೆ. ನನಗೆ ನಿಜವಾಗ್ಲೂ ಇಲ್ಲಿ ಉಪ್ಪಿನಂಗಡಿಯಲ್ಲಿ ಉಂಟು ಅಂತಲೇ ಗೊತ್ತಿರಲಿಲ್ಲ. ಖುಷಿಯಾಗತ್ತೆ ಮಾತ್ರ ಅಲ್ಲಿ ರಾಘವೇಂದ್ರ ಮಠಕ್ಕೆ ಹೋಗಬೇಕು ಅಂತ ಹೋಗಲಿಕ್ಕೆ. ನನಗೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ತುಂಬಾ ಆಸೆ ಇದೆ. ಬಟ್ ಅಲ್ಲಿಗೆ ಯಾವಾಗ ರಾಯರು ಕರೆಸ್ಕೊಳ್ತಾರೋ ಗೊತ್ತಿಲ್ಲ. ಬಟ್ ಇಲ್ಲಿ ಬಂದು ಖುಷಿ ಆಯಿತು. ಅದಾದಮೇಲೆ ನಾವು ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ಹಾಗೆ ಹನುಮಂತ ದೇವಸ್ಥಾನ ಎಲ್ಲ ಕಡೆ ಹೋಗಿ ಮತ್ತೆ ಮನೆಗೆ ಬಂದ್ವಿ. ನನಗೆ ಮತ್ತೆ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಬಂದು ಮಧ್ಯಾಹ್ನ ಕಡೇಶ್ವರ ದೇವಸ್ಥಾನಕ್ಕೆ ಬಂದು ಇವಾಗ ಇದು ನೈಟ್ ವ್ಲಾಗ್ ಆಯಿತಾ. ನೈಟ್ ಇವತ್ತು ದೊಡ್ಡ ರಂಗಪೂಜೆ ನಮ್ಮ ಕಡೇಶ್ವಾಲಯ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ. ಒಂದು 3000ಕ್ಕಿಂತ ಜಾಸ್ತಿ ಜನನೇ ಸೇರಿದ್ರು. ಜಾತ್ರೆ ಫೀಲೇ ಆಗ್ತಿತ್ತು, ಅಷ್ಟು ಜನ ಇದ್ದರು. ದೇವಸ್ಥಾನದ ಒಳಗೆ ಹೋಗಲಿಕ್ಕೆ ಆಗ್ತಿರ್ಲಿಲ್ಲ. ನಾವು ಸ್ಕ್ರೀನಲ್ಲಿ ವೀಡಿಯೋ ನೋಡ್ತಾ ಇದ್ವಿ. ಅಲ್ಲೇ ದೇವರಿಗೆ ಕೈ ಮುಗಿದ್ವಿ. ಅಷ್ಟು ಜನ ಅಂದರೆ ಅಷ್ಟು ಜನ ಇದ್ದರು. ಸಿಂಪ್ಲಿ ಹೇಳಬೇಕಂದ್ರೆ ಜಾತ್ರೆ ಯಾವ ಯಾವ ಥರ ಆಗುತ್ತೆ ಹಾಗೆ ಅದಕ್ಕಿಂತ ಜಾಸ್ತಿಯೇ ಜನ ಇದ್ದರು. ಯಾಕಂದರೆ ಇದು ದೊಡ್ಡ ರಂಗಪೂಜೆ 42 ವರ್ಷಗಳ ನಂತರ ಆಗ್ತಾ ಇರೋದು ನಮ್ಮ ದೇವಸ್ಥಾನದಲ್ಲಿ. ಹಾಗಾಗಿ ತುಂಬ ಜನ ಸೇರಿದ್ರು. ಅಷ್ಟೊತ್ತಿಗೆ ನಮ್ಮ ಪಾಪು ಕೂಡ ಬಂದ. ಮತ್ತು ನಾವೊಂದು ರೌಂಡ್ ಎಲ್ಲರೂ ಮಗುವನ್ನು ಇಟ್ಕೊಂಡು, ಈಗ ನಮ್ಮ ಮನೆಯಲ್ಲಿ ಕೃಷ್ಣ ದೊಡ್ಡವನಾದ್ಮೇಲೆ ಸಣ್ಣ ಮಕ್ಕಳು ಅಂತ ಯಾರೂ ಇರಲಿಲ್ಲ. ಈಗ ನಮ್ಮ ಗುಂಡಪ್ಪ ಬಂದಿದ್ದಾನೆ, ಅದೇ ಖುಷಿ ನಮಗೆ. ನಮಗೆ ಅವನನ್ನು ನೋಡುವಾಗ ಕೃಷ್ಣ ಸಣ್ಣ ಇರುವಾಗ ಹೀಗೆ ಇದ್ದ ದಪ್ಪೆಲ್ಲ, ಅದೇ ನೆನಪಾಗ್ತಾ ಇತ್ತು ಅವನ ನೋಡುವಾಗ. ಫೋಟೋ ಕೂಡ ಇದೆ, ಸೇಮ್ ಇಬ್ಬರು ಒಂದೇ ಥರ ಕಾಣ್ತಾರೆ, ಸೇಮ್ ಪಿಂಚಾಗೆ.
ಆಗಿದ್ದ ವೀರಬಾಹು ಇಲ್ಲಿ ನರಸಿಂಹ ದೇವಾಲಯವನ್ನು ಪುನರ್ ನಿರ್ಮಾಣ ಮಾಡಿದ್ದರಿಂದ ಸುಬಾಹು ಎಂಬ ಹೆಸರಿನಿಂದ ಪ್ರಸಿದ್ಧಿಯನ್ನ.
ಊಟಕ್ಕೂ ಅಷ್ಟು ಎಷ್ಟು ಉದ್ದ ಲೈನ್ ಇತ್ತಂದರೆ ಎರಡು ಕಡೆ ಊಟ ಇದ್ದರೂ ಕೂಡ ತುಂಬ ಜನ ಇದ್ದರು. ಅದಾದಮೇಲೆ ಯಕ್ಷಗಾನ ಹಾಗೆ ಭಜನೆ ಈ ಥರ ಎಲ್ಲ ಇತ್ತು. ಸೊ ಹಾಗಾಗಿ ಅದನ್ನ ನೋಡುವ ಅಂತ ಸ್ವಲ್ಪ ಹೊತ್ತು ಕೂತ್ಕೊಂಡು, ಇವತ್ತು ಲೇಟ್ ಆಗುತ್ತೆ ಅಂತ ಗೊತ್ತಿತ್ತು, 12 1 ಗಂಟೆ ಕಳೀಬಹುದು ಪ್ರೋಗ್ರಾಮ್ ಎಲ್ಲ ಮುಗಿಯುವಾಗ. ಅಂದರೆ ದೇವರನ್ನು ತೊಟ್ಟಿಲಲ್ಲಿ ಕೂರಿಸ್ತಾರೆ, ದೇವರ ಎದುರುಗಡೆ ಸೇವೆ ನಡೀಲಿಕ್ಕುಂಟು.
ನೀ ಎನ್ನ ಕಾಯಬೇಕು. ರಕ್ಕಸ ಸೂದನನೆ ಕೇಳು.
ಎಲ್ರಿಗೂ ಹೇಗಿದ್ದೀರಲ್ಲ? ಇವತ್ತು ಬೆಳಿಗ್ಗೆ ಮನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಇವತ್ತು ಮಕ್ಕಳಿಗೆ ಮಧ್ಯಾಹ್ನ, ಇವತ್ತು ಮಕ್ಕಳಿಗೆ ಸ್ಕೂಲ್ ಡೇ. ಕೃಷ್ಣ ಯಾವುದಕ್ಕೂ ಸೇರಲಿಲ್ಲ, ಹನಿ ಮಾತ್ರ. ಹನಿಗೆ ಡ್ಯಾನ್ಸ್ ಉಂಟು, ಮಧ್ಯಾಹ್ನ ಮೇಲೆ ಹೋಗ್ಲಿಕ್ಕೆ ಅವನಿಗೆ. ಮತ್ತೆ ಇವಾಗ ಒಮ್ಮೆ ಟೆಂಪಲ್ಗೆ ಹೋಗಿ ಬರಲಿಕ್ಕೆ ಉಂಟು. ವನಜಕ್ಕ ಕಡೇಶ್ವಲ್ಲಿ ಟೆಂಪಲ್ಗೆ ಹೋಗ್ತಾರಂತೆ, ಹಾಗೆ ನಾನು ಸಹ ಹೋಗುವಂತ. ಯಾಕಂದ್ರೆ ಇವತ್ತು ಏಕಾದಶಿ ಅಲ್ವಾ, ನಾನು ಏಕಾದಶಿ ಹಿಡಿದಿದ್ದೇನೆ. ದೇವಸ್ಥಾನಕ್ಕೆ ಹೋದ್ರೆ ಒಳ್ಳೇದು ಏಕಾದಶಿ ದಿನ, ಹಾಗಾಗಿ ಹೋಗಿ ಬರುವಂತ ನಾನು ಅನ್ಕೊಂಡಿದ್ದೇನೆ. ಇನ್ನು ಹೊರಡಬೇಕಷ್ಟೇ, ಬೇಗ ಹೋಗ್ಬೇಕು 8:30ಗೆ. ಡ್ರೆಸ್ ಎಲ್ಲ ಹಾಕಬೇಕು. ಇವತ್ತು ಬೆಳಿಗ್ಗೆ ಒಂದು ವಾಕಿಂಗ್ ಹೋಗಿದೆ ಆಯ್ತಾ, ನಾನು ಅದೆಲ್ಲ ವೀಡಿಯೋ ಮಾಡಲಿಲ್ಲ, ಬೇಗ ಎದ್ದಿದ್ದೆ, ಪೂಜೆ ಆಗಬೇಕಲ್ಲ. ಅಲ್ಲಿ ಮೇಲ್ಗಡೆ ತಟ್ಟ ಹತ್ರ ವಾಕಿಂಗ್ ಹೋಗಿ ಎಷ್ಟು ಖುಷಿ ಆಗುತ್ತಲ್ವಾ, ನಾವು ಬೆಳಿಗ್ಗೆ ಬೇಗ ಎದ್ದು ವಾಕಿಂಗ್ ಹೋಗುವಾಗ. ಅಂದರೆ ಇಲ್ಲಿ ತುಂಬ ಒಂದು 6 ಗಂಟೆ 6:30 ಬೇಕಾಗುತ್ತೆ ಅಲ್ಲಿ ತುಂಬ ಬೆಳಕು ಬರಲಿಕ್ಕೆ. ಮತ್ತೆ ಈಗ ನನಗೆ ಬೇಗ ಹೋಗ್ಲಿಕ್ಕೆ ಹೆದರಿಕೆ, ಯಾಕಂದರೆ ಫುಲ್ ಎಂತ ಮೈಂದು ಅಂತ ಹೇಳ್ತಾರಲ್ವ, ಹಿಮ, ಅದು ಎಂತ ಹೇಳ್ತಾರೆ ಅದಕ್ಕೆ, ಅದು ಫುಲ್ ತಲೆಗೆ ಬಿದ್ದರೆ ಶೀತ ಸ್ಟಾರ್ಟ್ ಆಗ್ತದೆ, ತಲೆನೋವು ಸ್ಟಾರ್ಟ್ ಆಗ್ತದೆ. ಏಕಾದಶಿ ದಿನ ತಲೆನೋವಾದರೆ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಆಗುದಿಲ್ಲ ನಮಗೆ ಜಪ ಎಲ್ಲ ಮಾಡಲಿಕ್ಕೆ. ಹಾಗಾಗಿ ತಲೆಗೊಂದು ಬಟ್ಟೆ ಹಾಕೊಂಡು ಹೋಗಿದ್ದು, ಒಂದು 10 ನಿಮಿಷ ನಡೆದೆ, ಖುಷಿ ಆಯ್ತು ಮಾತ್ರ. ಅದು ಸನ್ರೈಸ್ ಆಗುವಾಗ ನೋಡಲಿಕ್ಕೆಲ್ಲ ಖುಷಿ ಆಗ್ತದೆ. ಓಕೆ, ಇನ್ನು ಅವರಿಗೆ ಟೀ ಎಲ್ಲ ಕೊಟ್ಟು ಕೃಷ್ಣ ಬರ್ತೇನೆ ಅಂದ. ನಾನು, ಕೃಷ್ಣ, ವನಜಕ್ಕ, ಮತ್ತೆ ಅಲ್ಲಿಂದ ಯಾರೆಲ್ಲ ಬರ್ತಾರೆ ಗೊತ್ತಿಲ್ಲ, ಹೋಗುದು. ಓಕೆ, ಈಗ ದೇವಸ್ಥಾನದಿಂದ ಬಂದು ಸ್ವಲ್ಪ ಕೆಲಸ ಎಲ್ಲ ಉಂಟು. ಎಂತ ಚೈನ್?
ನಂಗೆ ನಂದಪ್ಪ ಮೊನ್ನೆ ಹೊಸತ್ತು ಚೈನ್ ತೆಗೆದು ಕೊಟ್ಟಿದ್ದಾರೆ.
ಹಚ್ತಾರೆ ನಿನ್ ಮಂಡೆ. ಅದು ದೊಡ್ಡ ಇವನಿಗೆ ಇದು ಕುತ್ತಿಗೆಗೆ ಸರ ಹಾಕುದಂದ್ರೆ ಇಷ್ಟ ಹೆಣ್ಮಕ್ಕಳಾಗಿ. ಅದಕ್ಕೆ ನಾನು ಹೇಳುದು, ನೀನು ಹುಡುಗಿಯಾಗಿ ಹುಟ್ಟಬೇಕಿತ್ತು, ತಪ್ಪಿ ಹುಡುಗಾಗಿ ಹುಟ್ಟಿದ್ದು ಅಂತ. ತುಂಬ ತಲೆನೋವು ಮಾರ್ರೆ ನನಗೆ ಅದು ಏಕಾದಶಿ ಹಿಡಿದ ದಿನ ತಲೆನೋವು, ಯಾಕಂದ್ರೆ ಟೀ ಕುಡಿಯುದಿಲ್ಲಲ್ಲ ಹಾಗೆ.
ನಾವೀಗ ಸ್ಕೂಲ್ ಡೇಗೆ ಹೋಗ್ತಿದ್ದೇವೆ.
ನೀನ್ ಯಾಕೆ ಡ್ಯಾನ್ಸಿಗೆ ಸೇರ್ಲಿಲ್ಲ?
ಅದು ಪಲ್ಟಿ ಹಾಕ್ಲಿಕ್ಕೆ.
ಸ್ಕೂಲ್ ಡೇಗೆ ಹೊರಟ್ವಿ ನಾನು, ಕೃಷ್ಣ.
ಬಜೆ ಬಜೆ.
ಜಾಸ್ತಿ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ಇವತ್ತು, ಸ್ವಲ್ಪ ಸ್ವಲ್ಪ ಮಾಡಿದ್ದು. ಓಕೆ, ಹೋಗುವ ಬನ್ನಿ.
ಈ ಸಲ ಫುಲ್ ಲೈಟಿಂಗ್ಸ್ ಹಾಕಿದ್ದಾರೆ. ಹನಿಗೆ ಅಂದರೆ ದೊಡ್ಡ ಮಕ್ಕಳಿಗೆ ಸ್ವಲ್ಪ ಲೇಟಾಗಿ ಡ್ಯಾನ್ಸ್, ಹಾಗಾಗಿ ನಾವು ಲೇಟಾಗಿ ಹೊರಟ್ವಿ. ಇನ್ನು ಹೋದ ಕೂಡಲೇ ಕೃಷ್ಣನ್ ಶುರು ಆಗುತ್ತೆ ನೋಡಿ.
10 ನಿಮಿಷ ಚಪ್ಪಲ್.
ಹೋಗಿ 10 ನಿಮಿಷ ಆಗ್ಲಿಲ್ಲ, ಇವನಿಗೆ ಹೊಟ್ಟೆ ಹಸಿಲಿಕ್ಕೆ ಶುರುವಾಯ್ತು. ಹಾ ಬಲ್ಲ ಕೊಪ್ಪುನ ದಾದ ಗುರ್ತನೆ ದಿಕ್ಕುಜಿ. ಶೋಕ್ ತೋಜುಜ ಕೃಷ್ಣ? ಮೊಕ್ಲು ನಿಕ್ಲ ಬೇತನಾ? ನಿಕ್ಲ ಮಾತ್ರ, ಗ್ರೀನ್ ದಕ್ಲ ಮಾತ್ರ. ಬಾಯ್ ಬಾಯ್ ಬಾಯ್. ಆಯ್ತು, ತಿನ್ನೋಡಿಗೆ ತಿನ್ನೋಡಿಗೆ ಅದ.
ಹನಿ ಹೇಗೆ ಕಾಣ್ತಿದ್ದಾಳೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇವನಿಗೆ ಹೊಟ್ಟೆ ಹಸಿವು ತಡೀಲಿಕ್ಕೆ ಆಗ್ತಿರಲಿಲ್ಲ, ಹಾಗೆ ಎಲ್ಲ ತೆಗೆದುಕೊಟ್ಟೆ. ನನಗೆ ಮೋಮೋಸ್ ತಿನ್ನಬೇಕು ಅಂತ ಆಸೆ ಇತ್ತು, ಬಟ್ ಏಕಾದಶಿ ಇದ್ದಿದ್ದರಿಂದ ಏನೂ ತಿನ್ನಲಿಲ್ಲ. ನೆಕ್ಸ್ಟ್ ಟೈಮ್ ತಿನ್ನಬೇಕು. ಬಟ್ ನಾನಲ್ಲಿ ಮೋಮೋಸ್ಗೆ ಅಂತ ಹೋಗುವಾಗ ಅಲ್ಲಿದು ಹುಡುಗ ಅದನ್ನು ಕೊಡುವವರು ಹೇಳಿದರು, ಮೇಡಮ್ ನೀವು ರೀಲ್ಸ್ ಮಾಡ್ತೀರಲ್ಲ, ಆವಾಗದಿಂದ ನೋಡ್ತಾ ಇದ್ದೆ, ಮಾತಾಡಿಸ್ಬೇಕು ಅಂದರೆ ಏನೋ ಒಂಥರ ಆಗ್ತಿತ್ತು ಅಂತ. ಮತ್ತು ಮಾತಾಡಿಸಿದ್ರು. ಮತ್ತು ಅವ್ರದ್ದು ನಾನು ಕೇಳಿದೆ, ಅಂದರೆ ನಿಮ್ಮದು ಇಲ್ಲಿ ಮಾತ್ರನಾ ಅಂತ. ಅದಕ್ಕೆ ಇಲ್ಲ, ಉಪ್ಪಿನಂಗಡಿಯಲ್ಲಿ ಸವಿತಾ ಕೆಫೆ ಅಂತ ಇದೆ, ಅಲ್ಲಿಗೆ ಬನ್ನಿ, ಅಲ್ಲಿ ಖಂಡಿತ ಮೋಮೋಸ್ ಎಲ್ಲ ಇರುತ್ತೆ ಅಂತ ಹೇಳಿದರು. ನೆಕ್ಸ್ಟ್ ಟೈಮ್ ನಾನು ಹೋಗಬೇಕು ಅಂತ ಇದ್ದೇನೆ, ಯಾಕಂದರೆ ಅಷ್ಟು ಟೇಸ್ಟ್ ಇತ್ತು. ನಾನು ಲಾಸ್ಟ್ ಟೈಮ್ ಒಂದು ಸಲ ತಿಂದಿದ್ದೆ ಅಲ್ಲಿ, ಹಾಗಾಗಿ ಅದು ನೆನಪಿತ್ತು. ಇನ್ನು ನೆಕ್ಸ್ಟ್ ಟೈಮ್ ಸವಿತಾ ಕೆಫೆಗೆ ಹೋಗುವಾಗ ನಾನು ವ್ಲಾಗ್ ಮಾಡ್ತೇನೆ, ಆಯಿತಾ? ಸಖತ್ತಿರುತ್ತೆ ಅಲ್ಲಿದೆಲ್ಲ ಅವ್ರದ್ದು ಕೆಲವೊಂದು ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿರತ್ತೆ. ಎಂದಿನಂತೆ ಈ ಸಲ ಕೂಡ ಮಕ್ಕಳ ಡ್ಯಾನ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಕಡಿಮೆ ಸಮಯದಲ್ಲಿ ಅದೆಷ್ಟು ಚೆನ್ನಾಗಿ ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ಯಾಕಂದರೆ ಟೀಚರ್ಸ್ಗಳ ಎಫರ್ಟ್ಸ್ ಕೂಡ ಇರುತ್ತೆ. ಬಟ್ ನನಗಿಲ್ಲಿ ಎಲ್ಲ ಹಾಡು ಹಾಕಲಿಕ್ಕೆ ಆಗೋದಿಲ್ಲ, ಕಾಪಿರೈಟ್ ಬೀಳತ್ತೆ, ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಹಾಕ್ತೇನೆ ಅಷ್ಟೇ.
ಯುಗಗಳನ್ನು ಕಾಪಾಡಲು ಧರ್ಮ ಮನ ಮನಗಳಲ್ಲೂ ಒಂದೇ ಧ್ವನಿ, ಒಂದೇ ಜಪ, ರಾಧಾ ಕೃಷ್ಣ.
But soon, the walls of society rise so tall.
Okay papa.
ಪಪ್ಪ ಪಪ್ಪ, ನಾನು ಕೂಡ ಹೈಯರ್ ಸ್ಟಡೀಸ್ ಮಾಡ್ಲಾ? ನಾನು ಕೂಡ ಓದ್ಬೇಕು, ದೊಡ್ಡ ಡಾಕ್ಟರ್ ಆಗ್ಬೇಕು ಅಂತ ಆಸೆ ಪಪ್ಪ.
ಹಾ? ಏನು? ನೀನೇನು ಓದಿ ಆಗ್ಬೇಕಂತಿಲ್ಲ. ಹೈಯರ್ ಸ್ಟಡೀಸ್ ಅದು ಇದು ಏನು ಬೇಕಂತಿಲ್ಲ. ಹೋಗು ಹೋಗು, ಒಳಗೆ ಕೆಲಸ ಇದೆಯಾ ನೋಡು, ಹೋಗು.
And one day, her laughter fades. The world had
बनती है और अब यह खामोशी टूटने वाली है.
कोई हक क्या जानता है? चूल्हा छापा वाले देश की रक्षा नहीं कर सकते, ये कोई सरहद नहीं मानेगी।